ಒಬ್ಬ ಮಿನಿಸ್ಟ್ರಿಗೆ ಹತ್ತು ಲಕ್ಷ ರೂಪಾಯಿ ಕೊಡ್ಬೇಕು ಸರ್. ಒಂದು ಸಿ ಎಲ್ ಸೆವೆನ್ ತಗ ಬರ್ಬೇಕಾದ್ರೆ ಮಿನಿಸ್ಟ್ರಿಗೆ ಹತ್ತು ಲಕ್ಷ ಕೊಡ್ಬೇಕು ಸರ್. ಎಷ್ಟೋ ಜನ ಅವ್ರ ಮನೇಲಿ ಕ್ಯೂ ನಿಂತಿರ್ತಾರೆ. ಕಮಿಷನರ್ ಆಫೀಸ್ಲು ನಡೀತಾ ಇದೆ ತಂದೆ, ಎಲ್ಲಿ ನಡೀತಾ ಇಲ್ಲ ತಂದೆ.
ಡಾಬಾಲ್ ಮಾರಾಟ ಮಾಡೋದಿರ್ಬೋದು, ಕ್ಲಬ್ಬಲ್ಲಿ ಮಾರಾಟ ಮಾಡೋದಿರ್ಬೋದು, ಇದನ್ನೆಲ್ಲ ಪದೇ ಪದೇ ನಾವು ಮನವಿಗಳನ್ನ ಕೊಟ್ಟಿದ್ದೀವಿ. ಅಧಿಕಾರಿಗಳು ಇದ್ರ ಬಗ್ಗೆ ತಲೆ ಕೆಡಿಸ್ಕೊತಾ ಇಲ್ಲ. ನಾವು ಐದು ರೂಪಾಯಿ ಕೊಟ್ಟರೆ ಡಾಬಾದವರು ಅವರು ಇವರು ಎಲ್ಲ ಇಪ್ಪತ್ತೈದು ರೂಪಾಯಿ ಕೊಡ್ತಾರೆ.
ಇಪ್ಪತ್ತು ಪರ್ಸೆಂಟ್ ಇತ್ತು ಸರ್ ನಮ್ಮ ಲಾಭಾಂಶ, ಅದರಲ್ಲಿ ಹತ್ತು ಪರ್ಸೆಂಟನ್ನು ಕಿತ್ತಾಕ್ಬಿಟ್ರು ಸರ್. ನಾವು ಅಟ್ಲೀಸ್ಟ್ ಹತ್ತು ಕೊಡೋದು ಬೇಡ, ನಿಮ್ಗೆ ಚಿಂತೆ ಇಲ್ಲ, ಐದನಾದರೂ ಕೊಡಿ ನಮಗೆ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಸಿ ಎಲ್ ಸೆವೆನ್ ಅಂತ ಒಂದು ಮಾರಕ ಲೈಸೆನ್ಸ್ನ ಕೊಡ್ತಾ ಇದ್ದಾರೆ ಸರ್. ಎಲ್ಲಿ ಬಿಸ್ನೆಸ್ ನಡೀತದೆ ಆ ಅಂಗಡಿ ಪಕ್ಕಕ್ಕೆ ಒಂದು ಸಿ ಎಲ್ ಸೆವೆನ್ ಬರ್ತಾ ಇದೆ.
ಯಾವುದೇ ಕಾನೂನು ತೊಡಕುಗಳಿಲ್ಲದೆ ಇದ್ದಂಗೆ ನಮ್ಮ ಸಂಘನ ನಡೆಸ್ಕೊಂಡ್ ಬಂದಿದ್ದೀವಿ. ಇಲ್ಲಿ ಯಾವುದೇ ಯಾರು ಒಬ್ರಿಗೊಬ್ರು ಲಾಭ ಪಡ್ಕೊಳ್ಳೋಕೆ ಅಂತ ಏನಿಲ್ಲಿ ನಾವು ಯಾರು ಸದಸ್ಯರಾಗಿಲ್ಲ, ಅಥವಾ ಅಧ್ಯಕ್ಷರಾಗಲಿ ಉಪಾಧ್ಯಕ್ಷರಾಗಲಿ ಕಾರ್ಯದರ್ಶಿ ಆಗಲಿ ಆಗಿಲ್ಲ.
ನಾವೇನು ಹೇಳ್ತಾ ಇದ್ದೀವಿ ಅಂದರೆ, ತಪ್ಪು ನಿಜವಾಗ್ಲೂ ಯಾರು ಮಾಡಿರ್ತಾರೆ ಅವ್ರಿಗೆ ದಂಡನೆ ಮಾಡಿ, ನಿರಪರಾಧಿಗಳಿಗೆ ದಂಡನೆಯನ್ನು ಮಾಡಬೇಡಿ. ನೀವು ಸಿ ಎಲ್ ಸೆವೆನ್ ಕೊಡಬೇಡಿ ಅಂತ ನಾವು ಹೇಳ್ತಾ ಇಲ್ಲ. ಅಟ್ಲೀಸ್ಟ್ ಹಿಂದೆ ಏನು ಕಾನೂನು ಚೌಕಟ್ಟಲ್ಲಿ ಇತ್ತು ಮೂವತ್ತು ರೂಮು ಇಪ್ಪತ್ತು ರೂಮು ಅದನ್ನು ಮಾಡಿ ಅಂತ ಎಕ್ಸೈಸ್ ಮಿನಿಸ್ಟ್ರಿಗೆ ಸಾಕಷ್ಟು ಸವಾಲು ಬಿದ್ದಿದ್ದೀವಿ. ಮುಖ್ಯಮಂತ್ರಿಯವ್ರನ್ನ ಸುಮಾರು ಮೂರು ತಿಂಗಳಿಂದ ಕಾಯ್ತಾ ಇದ್ದೀವಿ, ಟೈಮ್ ಕೊಡ್ತಾರೆ ಟೈಮ್ ಕೊಡ್ತಾರೆ ಅಂತ. ಈ ತಾಲೂವರೆಗೂ ಟೈಮ್ ಕೊಟ್ಟಿಲ್ಲ. ಈ ಸಂಘದಲ್ಲಿ ಇನ್ನು ಮುಂದಿನ ಬೆಳವಣಿಗೆಗಳು, ಇಲ್ಲಿ ಒಂದು ಕ್ಲಬ್ಬು ರಿಕ್ರಿಯೇಷನ್ ಕ್ಲಬ್ ಮಾಡಬೇಕು ಅಂತಕ್ಕಂಥ ಒಂದು ಅಭಿಪ್ರಾಯ ಇಟ್ಟಿದ್ದೀವಿ. ಮತ್ತು ಇನ್ನೂ ಒಂದು ನಾವು ಈ ಸಂಘಕ್ಕೆ ಘನ ಸರ್ಕಾರದಿಂದ ಒಂದು ಸೈಟನ್ನು ಮಂಜೂರು ಮಾಡಿಸಿ ಅಲ್ಲಿ ಸಿ ಎಸ್ ಸೈಟನ್ನು ಅಲ್ಲಿ ನಮ್ಗೆ ಏನು ಬೇಕು ಆ ರೀತಿ ವ್ಯವಸ್ಥೆಗಳನ್ನ ಮಾಡಲಿಕ್ಕೆ ನಾವು ಸರ್ಕಾರದ ಮೇಲೆ ಅರ್ಜಿ ಹಾಕೋಕ್ಕೆ ಸಿದ್ಧರಿದ್ದೀವಿ. ಇವತ್ತಿನ ಸಭೆ ಭಾಳ ಸಂತೋಷದಾಯಕವಾಗಿದೆ. ಈ ಸಂಘ ಇರೋದ್ರಿಂದ ಅಧಿಕಾರಿಗಳು ಅಷ್ಟೊಂದು ಹೆಚ್ಚಿಗೆ ರೀತಿಯಲ್ಲಿ ನಮಗೆ ಸವಾಲನ್ನ ಹಾಕೋಂಥ ಪರಿಸ್ಥಿತಿ ಒಂದು ಕಾಲದಲ್ಲಿ ಇತ್ತು. ಇವತ್ತು ಅಂಥ ಪರಿಸ್ಥಿತಿ ಕಡಿಮೆ ಆಗಿದೆ ಇವತ್ತು. ಆದರೂ ಕೂಡ ಕೆಲವರು ಇದು ಇರ್ತಾರೆ, ಎಲ್ಲರೂ ಒಂದೇ ರೀತಿ ಇರಲ್ಲ. ಅಂಥವ್ರಿಗೆ ನಾವೇನು ಬಿಗಿ ಬಂದೋಬಸ್ತ್ ಮಾಡಬೇಕು, ಮಾಡಲಿಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನನ ನಮ್ಮ ಅಸೋಸಿಯೇಷನ್ ಮಾಡ್ತದೆ ಸರ್. ನಾವೇನೇ ಮಾಡಿದ್ರು ಕೂಡ ನಾವು ಹದಿನೇಳು ಜನ ಏನಿದ್ದೀವಿ, ನಾವು ಆ ಎಲ್ಲ ಒಂದೇ ರೀತಿ ಯಾರು ಭಿನ್ನಾಭಿಪ್ರಾಯ ವ್ಯಕ್ತಪಡಿಸದೆ ಏನೇ ಒಂದು ತೀರ್ಮಾನ ತಗೊಂಡ್ರು ಒಮ್ಮತದ ತೀರ್ಮಾನ ತಗೊಳ್ತಾ ಇದ್ದೀವಿ ಸರ್. ಸರ್ಕಾರದಿಂದ ನಮಗೆ ಈ ಸಾರಿ ಎಲ್ಲ ದರಗಳು ಬೀರುನಿಂದ ಹಿಡಿದು I M ಎಲ್ನಿಂದ ಹಿಡಿದು ಎಲ್ಲ ದರಗಳು ಜಾಸ್ತಿ ಆದವು. ಪಾನೀಕರು ಮೇಲ್ಮಟ್ಟದಲ್ಲಿ ಇರ್ತಕ್ಕಂಥವರೆಲ್ಲ ಕೆಳ ದರ್ಜೆಗೆ ಬಂದುಬಿಟ್ರು. ಹಾಗಾಗಿ ಸ್ವಲ್ಪ ಲಿಕ್ಕರ್ದು ವ್ಯವಸ್ಥೆ ಮೊದಲಿನ ರೀತಿಯಲ್ಲಿ ಇಲ್ಲ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ನಾನು ತರ್ತಾ ಇದ್ದೀನಿ ಸರ್. ಸರ್ಕಾರಕ್ಕೆ ಸುಮಾರು ಸಾಕಷ್ಟು ಪತ್ರಗಳನ್ನ ಬರೆದಿದ್ದೀವಿ, ನಮ್ಮ ಕಷ್ಟ ಸುಖಗಳನ್ನ ಹೇಳ್ಕೊಂಡಿದ್ದೀವಿ. ಮತ್ತು ನಮಗೆ ಹತ್ತು ಪರ್ಸೆಂಟ್ ಕೊಡ್ತಾ ಇದ್ದಾರೆ, ನಾವು ಕೇವಲ ಒಂದು ಐದು ಪರ್ಸೆಂಟ್ನಾದರೂ ನಮಗೆ ಸೇರಿಸ್ಕೊಡಿ. ಇಷ್ಟು ಒಂದು ದೊಡ್ಡ ಉದ್ಯಮ ಮೂವತ್ತಾರು ಸಾವಿರ ಕೋಟಿ ಕೊಡ್ತಕ್ಕಂಥ ಒಂದು ಉದ್ಯಮಕ್ಕೆ ನೀವು ಮ ವ್ಯಾಪಾರಸ್ಥರನ್ನೇ ಕಂಡಮ್ ಮಾಡಿ ನೀವು ಬರೀ ಸರ್ಕಾರಕ್ಕೆ ಎಲ್ಲ ಲಾಭನ ತಗೋಬೇಕು ಅಂತಂತ ಹೇಳ್ಬಿಟ್ರೆ ನಾವು ಬಿಲ್ಡಿಂಗ್ ಬಾಡಿಗೆ ಕಟ್ಟಬೇಕು. ನಿಮಗೆಲ್ಲ ಗೊತ್ತಿದೆ, ಪೊಲೀಸು, ಎಕ್ಸೈಜು, ಲೈಟ್ ಬಿಲ್ಲು, ಹುಡುಗರ ಸಂಬಳ, ಪ್ರತಿಯೊಂದು ವ್ಯವಸ್ಥೆನೂ ಕೂಡ ತಮಗೆ ಗೊತ್ತಿರ್ತಕ್ಕಂಥದ್ದು. ಈ ಎಲ್ಲವನ್ನು ನಾವು ನಿಭಾಯಿಸೋಕೆ ಆಯ್ತಾ ಇಲ್ಲ. ಮುಖ್ಯಮಂತ್ರಿಯವ್ರನ್ನ ಸುಮಾರು ಮೂರು ತಿಂಗಳಿಂದ ಕಾಯ್ತಾ ಇದ್ದೀವಿ, ಟೈಮ್ ಕೊಡ್ತಾರೆ ಟೈಮ್ ಕೊಡ್ತಾರೆ ಅಂತ. ಈ ತಾಲೂರ್ಗೂ ಟೈಮ್ ಕೊಟ್ಟಿಲ್ಲ. ಅದೇ ರೀತಿ ಅಬಕಾರಿ ಸಚಿವರನ್ನು ಕೂಡ ಭೇಟಿ ಮಾಡಬೇಕು ಅಂತೇಳಿ ಒಂದು ಹತ್ತತ್ತು ಅರ್ಜಿಗಳನ್ನ ಕೊಟ್ಟಿದ್ದೀವಿ, ಇವತ್ತವರೆಗೂ ಟೈಮ್ ಫಿಕ್ಸ್ ಮಾಡಲಿಲ್ಲ. ನಮ್ಮ ಎಕ್ಸೈಸ್ ಕಮಿಷನರು ನಾವು ಡೇಟ್ ಕೊಡಿಸ್ತೀವಿ, ನೀವು ಸ್ಟ್ರೈಕ್ ಮಾಡೋದು ಬೇಡ ಅಂತೇಳಿ ಹಿಂದೆ ಒಂದು ಸ್ಟ್ರೈಕ್ ಫಿಕ್ಸ್ ಮಾಡಿದ್ವಿ. ಅವರು ಮತ್ತು ಜಾಫರ್ ಸರ್ ಅವರಿಬ್ಬರು ಕೂಡ ನಾವು ಮುಖ್ಯಮಂತ್ರಿಯವ್ರನ್ನ ನಿಮಗೆ ಭೇಟಿ ಮಾಡಿಸಿ ನಿಮ್ಮ ಸಾಧಕ ಬಾಧಕಗಳನ್ನ ನಾವು ಪರಿಹರಿಸ್ಕೊಡ್ತೀವಿ ಅಂತ ಮನವರಿಕೆ ಮಾಡಿ ಹೇಳಿದ್ರು. ಅವ್ರಿಗೋಸ್ಕರ ನಾವು ಆ ಹಿಂದಿನ ಒಂದು ಪ್ರತಿಭಟನಾ ಸಭೆಯನ್ನು ಹಿಂತಗೊಂಡಿದ್ವಿ. ಈಗ ಈ ತಿಂಗಳು ಇಪ್ಪತ್ತೇಳನೇ ತಾರೀಕು ಬೆಂಗಳೂರಿನಲ್ಲಿ ಪ್ರತಿಭಟನಾ ಸಭೆ ಇದೆ ಸರ್. ನಮ್ಮ ಬೇಡಿಕೆಗಳ ಬಗ್ಗೆ ಸಾಕಷ್ಟು ಬೇಡಿಕೆಗಳಿದ್ದಾವೆ ನಮ್ಮಲ್ಲಿ. ನಿಮಗೊಂದು ಸಣ್ಣ ಕಾನೂನು ಹೇಳ್ತೀನಿ. ಅದರಲ್ಲಿ ನಲವ ನಲವತ್ತ ಮೂರು ಎ ಅಂತ ಒಂದು ಸೆಕ್ಷನ್ ಇದೆ ಸರ್. ನಾನು ಲೆಕ್ಕ ಬರೀ ಇವಾಗ ಒಂದೇ ಒಂದು ಒನ್ ಏಯ್ಟಿ ಎಮ್ ಎಲ್ ನಿಪ್ಪನ್ನ ನಾನು ಕೈ ಬಿಟ್ಬಿಟ್ಟೆ ಅಂತ ಇಟ್ಕೊಳ್ಳಿ, ಅದೆಲ್ಲ ಅಲ್ಲಿ ಕೂತಿರ್ತದೆ. ಬಂದು ಇನ್ಸ್ಪೆಕ್ಷನ್ ಮಾಡಿದಾಗ ಆ ಬಾಟ್ಲು ಸಿಕ್ಕುತ್ತೆ ಅವ್ರ ಕೈಗೆ. ಬಾಟ್ಲು ಸಿಕ್ಕಿದಾಗ ನನ್ನ ಹತ್ರ ಇಪ್ಪತ್ತು ಲಕ್ಷ ಇರಲಿ ಮೂವತ್ತು ಲಕ್ಷ ಇರಲಿ ಎಂಟೈರ್ ಸ್ಟಾಕನ್ನೇ ಸೀಜ್ ಮಾಡ್ತಾರೆ. ನಾವೇನು ಹೇಳ್ತಾ ಇದ್ದೀವಿ ಅಂದರೆ, ತಪ್ಪು ನಿಜವಾಗ್ಲೂ ಯಾರು ಮಾಡಿರ್ತಾರೆ ಅವ್ರಿಗೆ ದಂಡನೆ ಮಾಡಿ, ನಿರಪರಾಧಿಗಳಿಗೆ ದಂಡನೆಯನ್ನು ಮಾಡಬೇಡಿ. ಸಣ್ಣ ಪುಟ್ಟ ದೋಪ್ಲೋಸ್ಗಳಿಗೆ ನಿಮಗೆಲ್ಲ ಗೊತ್ತಿದೆ, ಎಲ್ಲ ಮಂತ್ಲಿ ದುಡ್ಡು ಬೇಕು ಅಂತಾರೆ, ಕಾಸು ಬೇಕು ಅಂತಾರೆ, ಈ ಕಡೆ ಕೇಸು ಹಾಕ್ತಾರೆ, ಆ ಕಡೆ ವ್ಯವಹಾರನೂ ಮಾಡ್ತಾರೆ. ನಾವು ಯಾವ ಕಡೆ ಸಾಯ್ಬೇಕು? ನಾವು ಸರ್ಕಾರದಿಂದನೂ ನಮಗೆ ಸವಲತ್ತಿಲ್ಲ, ಅಧಿಕಾರಿಗಳಿಂದಲೂ ನಮಗೆ ಸರಿಯಾದ ರೀತಿಯಲ್ಲಿ ಸವಲತ್ತಿಲ್ಲ. ಹಿಂಗಾಗಿ ನಮ್ಮ ಸನದು ಮಿತ್ರರು ಎಲ್ಲರೂ ಕೂಡ ಭಾಳ ನೋವಿನಲ್ಲಿದ್ದಾರೆ ಅಂತಕ್ಕಂಥ ಮಾತನ್ನು ತಮಗೆ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ ಸರ್. ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕು ಮೈಸೂರಿನಲ್ಲಿ ಹಾಸನ್, ಮೈಸೂರು, ಚಾಮರಾಜನಗರ, ಕೊಡಗು ಮತ್ತು ಮಂಡ್ಯ ಜಿಲ್ಲೆ ವಿಭಾಗೀಯ ಮಟ್ಟದ ಸಭೆ ಮೈಸೂರಿನಲ್ಲಿ ಇಪ್ಪತ್ತೆರಡನೇ ತಾರೀಕು ಜರುಗಲಿದೆ ಸರ್. ತಾವೆಲ್ಲ ದಯಮಾಡಿ ಅವತ್ತು ಬಂದು ನಮ್ಮ ಕಷ್ಟ ಸುಖಗಳನ್ನ ಸರ್ಕಾರದ ಗಮನಕ್ಕೆ ತರೋದಕ್ಕೆ ನೀವೆಲ್ಲರೂ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ನಮಗೆ ಸಹಾಯ ಮಾಡಿಕೊಡ್ಬೇಕು ಅಂತೇಳಿ ತಮ್ಮೆಲ್ಲರೂ ವಿನಂತಿ ಮಾಡ್ತಾ ಇದ್ದೇನೆ ಸರ್. ಈ ಹದಿನಾ ಹದಿನೈದನೇ ತಾರೀಕಿನಿಂದ ರಾಜ್ಯವ್ಯಾಪಿ ಟೂರ್ ಇಟ್ಕೊಂಡಿದ್ದೀವಿ ಸರ್. ಫಸ್ಟು ಬೆಳಗಾಮು, ಗುಲ್ಬರ್ಗ, ಹೊಸಪೇಟೆ, ಚಿತ್ರದುರ್ಗ, ಶಿವಮೊಗ್ಗ ಮುಗಿಸಿ ಒಂದು ಒನ್ ಟ್ರಿಪ್ಪು. ಅದಾದಮೇಲೆ ಬೆಂಗಳೂರು, ಬೆಂಗಳೂರು ರೂರಲ್ಲು, ಮೈಸೂರು, ಮಂಗಳೂರು ಎಲ್ಲ ಕಡೆ ಟೂರ್ ಹಾಕೊಂಡಿದ್ದೀವಿ ಸರ್. ಆ ಇಪ್ಪತ್ತೇಳನೇ ಸಭೆಗೆ ಎಲ್ಲರೂ ಬಂದು ಪ್ರತಿಭಟನೆ ಈ ಸಾರಿ ಒಂದು ದೊಡ್ಡ ಹೋರಾಟನೇ ಮಾಡಬೇಕು ಅಂತಕ್ಕಂಥ ತೀರ್ಮಾನನ ನಾವು, ನಾನೊಬ್ಬ ರಾಜ್ಯದ ಅಧ್ಯಕ್ಷನಾಗಿ ಕೂಡ, ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ಅಧ್ಯಕ್ಷನಾಗಿ ಕೂಡ ನಾನು ಎರಡು ವಿಚಾರಗಳು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. ಸರ್ಕಾರಕ್ಕೆ ಸರ್ ನಮಗೆ ಮೊಟ್ಟ ಮೊದಲನೇ ಒತ್ತಾಯ ಸರ್, ಇಪ್ಪತ್ತು ಪರ್ಸೆಂಟ್ ಇತ್ತು ಸರ್ ನಮ್ಮ ಲಾಭಾಂಶ, ಅದರಲ್ಲಿ ಹತ್ತು ಪರ್ಸೆಂಟನ್ನು ಕಿತ್ತಾಕ್ಬಿಟ್ರು ಸರ್. ನಾವು ಅಟ್ಲೀಸ್ಟ್ ಹತ್ತು ಕೊಡೋದು ಬೇಡ, ನೀವು ಚಿಂತೆ ಇಲ್ಲ, ಐದನಾದರೂ ಕೊಡಿ ನಮಗೆ ಅಂತ ರಿಕ್ವೆಸ್ಟ್ ಮಾಡ್ತಾಯಿದ್ದೀವಿ ಸರ್. ಬಟ್ ಇವತ್ತವರೆಗೂ ಅದು ಏನು ಸಿಂಧುತ್ವ ಆಗ್ತಾ ಇಲ್ಲ ಸರ್. ಸಿ ಎಲ್ ಸೆವೆನ್ ಅಂತ ಒಂದು ಮಾರಕ ಲೈಸೆನ್ಸನ್ನ ಕೊಡ್ತಾ ಇದ್ದಾರೆ ಸರ್. ಎಲ್ಲಿ ಬಿಸ್ನೆಸ್ ನಡೀತದೆ ಆ ಅಂಗಡಿ ಪಕ್ಕಕ್ಕೆ ಒಂದು ಸಿ ಎಲ್ ಸೆವೆನ್ ಬರ್ತಾ ಇದೆ ಸರ್. ಆಗಿದೆ, ಖಂಡಿತ ಆಗಿದೆ. ಯಾಕೆ ಅಂತ ಹೇಳಿದ್ರೆ ಕ್ಲಬ್ಬಿನ ಬಗ್ಗೆ ನಾವು ಹಿಂದೆ ಒಂದು ಸಾರಿ ಇದೇ ಥರ ಮೀಟಿಂಗ್ ಮಾಡಿದ್ದಕ್ಕೆ ಪಾಪ ನಮ್ಮ ಕಾರ್ಯದರ್ಶಿನ ಸಸ್ಪೆಂಡ್ ಮಾಡಿದ್ರು ಅಲ್ಲಿ, ಕ್ಲಬ್ಬಿನ ಬಗ್ಗೆ ಮಾತಾಡಿದ್ದೀರ ನೀವು ಅಂತ ಹೇಳ್ಬಿಟ್ಟು. ಬಟ್ ಉದ್ದೇಶ ಏನು ಅವ್ರದ್ದು ಅಂದರೆ ಸರ್, ಈಗ ಇಲ್ಲಿ ಒಬ್ಬೊಬ್ಬರನ್ನ ಇಂಡಿವಿಜುವಲ್ನ ಕೇಳ್ಕೊಂಡು ಬರ್ಬೇಕು ಸರ್. ಅವ್ರು ಸ್ಕೀಮ್ ಮಾಡಬೇಕಾದ್ರೆ ಕ್ಲಬ್ನಲ್ಲಿ ಐನೂರಿಂದ ಸಾವಿರ ಸದಸ್ಯರಿರ್ತಾರೆ ಸರ್. ನಾವು ಅದು ಇಪ್ಪತ್ತೈದು ಜನ ಕೇಳ ಬಂದು ಒಂದು ಕ್ಲಬ್ಬು ನಾವು ಹೋಗಿ ಭೇಟಿ ಮಾಡಿಬಿಟ್ರೆ ಅವರು ತಗೊಂಬಿಡ್ತಾರೆ ಸ್ಟಾಕ್ ಎಲ್ಲ ಪೂರ್ತ. ಅವ್ರಿಗೇನು ತಿಂಗಳದು ರಿವ್ಯೂ ಇರ್ತದೆ, ಅದು ಫುಲ್ಫಿಲ್ ಆಗುತ್ತೆ. ಆದ್ದರಿಂದ ಇಂಥ ಪರಿಸ್ಥಿತಿಯಲ್ಲಿ ಲೈಸೆನ್ಸ್ಗಳನ್ನ ಅವರು ನಿಕೃಷ್ಟವಾಗಿ ಕಾಣೋವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ಸರ್. ಇದ್ರ ಬಗ್ಗೆನೂ ಕೂಡ ನಾವು ಸರ್ಕಾರಕ್ಕೆ ಮನವಿ ಮಾಡಿದ್ದೀವಿ. ಇನ್ನೂ ಯಾವುದೇ ಥರವಾದಂಥ ತೀರ್ಮಾನ ಸರ್. ಸಿ ಎಲ್ ಸೆವೆನ್ ಏನಾಗಿದೆ ಅಂದರೆ ಸರ್, ಅದು ಆ್ಯಕ್ಚುಲಾಗಿ ಸರ್ ಕಾನೂನು ಸಿ ಎಲ್ ಟೂ ಅಂತ ಒಂದು ಲೈಸೆನ್ಸ್ ಇದೆ, ಸಿ ಎಲ್ ನೈನ್ ಅಂತ ಒಂದು ಲೈಸೆನ್ಸ್ ಇದೆ, ಸಿ ಎಲ್ ಫೋರ್ ಅಂತ ಒಂದು ಲೈಸೆನ್ಸ್ ಇದೆ, ಸಿ ಎಲ್ ಸೆವೆನ್ ಅಂತ ಒಂದು ಲೈಸೆನ್ಸ್ ಇದೆ, ಸಿ ಎಲ್ ಸಿಕ್ಸ್ ಎ ಅಂತ ಒಂದು ಲೈಸೆನ್ಸ್ ಇದೆ ಸರ್. ಬಾಕಿ ಎಲ್ಲೆಲ್ಲ ಈಗ ಸಾವಿರದ ಬಂಗಾರಪ್ಪನವ್ರ ಕಾಲದಲ್ಲಿ ಸರ್ ಈ C L two C L ನೈನನ್ನು ಕೊಟ್ಟಿದ್ದು ಸರ್. ಇವತ್ತವರೆಗೂ ಕೊಟ್ಟಿಲ್ಲ ಸರ್. ಬಾಯಿನಲ್ಲಿ ಹೇಳ್ತಾರೆ, ಭಾಷಣದಲ್ಲಿ ಹೇಳ್ತಾರೆ, ನಾವು ಹೊಸ ಲೈಸೆನ್ಸ್ ಕೊಟ್ಟಿಲ್ಲ ಅಂತ ಸರ್. ಆದರೆ ಈ ಸಿ ಎಲ್ ಸೆವೆನು ಸರ್ ಹೆಚ್ಚು ಕಡಿಮೆ ಇವತ್ತವರೆಗೆ ಮೂರುವರೆಯಿಂದ ನಾಲ್ಕು ಸಾವಿರ ಲೈಸೆನ್ಸ್ಗಳು ಜಾರಿ ಆಗಿದ್ದಾವೆ sir. Sir C L seven ಅಂದರೆ ಲಾಡ್ಜ್ ವಿತ್ ಬೋರ್ಡಿಂಗ್ ಸರ್.
ಹತ್ತು ರೂಮ್ ಕಟ್ರೆ ಒಂದು ಲೈಸೆನ್ಸ್ ಕೊಡ್ತಾರೆ.
ರೂರಲ್ ರೂರಲಲ್ಲಿ, ಸಿಟಿನಲ್ಲಿ ಫಿಫ್ಟೀನ್ ರೂಮ್ಸು ಸರ್. ನಾವು ಇದನ್ನು ಹಿಂದೆ ಇದು ಥರ್ಟಿ ರೂಮ್ಸ್ ಅಂತ ಇತ್ತು ಸರ್, ತಾಲೂಕುಗಳಿಗೆ ಟ್ವೆಂಟಿ ರೂಮ್ಸ್ ಅಂತ ಇತ್ತು. ನಾವು ಅದನ್ನು ತೆಗೀರಿ, ನೀವು ಸಿ ಎಲ್ ಸೆವೆನ್ ಕೊಡಬೇಡಿ ಅಂತ ನಾವು ಹೇಳ್ತಾ ಇಲ್ಲ. ಅಟ್ಲೀಸ್ಟ್ ಹಿಂದೆ ಏನು ಕಾನೂನು ಚೌಕಟ್ಟಲ್ಲಿತ್ತು ಮೂವತ್ತು ರೂಮು ಇಪ್ಪತ್ತು ರೂಮು ಅದನ್ನು ಮಾಡಿ ಅಂತ ಎಕ್ಸೈಸ್ ಮಿನಿಸ್ಟ್ರಿಗೆ ಸಾಕಷ್ಟು ತುಫಾನ್ ಬಿದ್ದಿದ್ದೀವಿ. ಬರೀ ಬಾಯಿನಲ್ಲಿ ಆಗಲ್ರಿ ಅದು ನಿಲ್ಸಕ್ಕೆ ಅಂತ ಓಪನ್ನಾಗಿ ಹೇಳ್ತಾರೆ. ಕಾರಣ ಇಷ್ಟೇ ಸರ್, ಅಲ್ಲೂ ನಡೀತಾ ಇದೆ, ಕಮಿಷನರ್ ಆಫೀಸ್ಲೂ ನಡೀತಾ ಇದೆ ದಂಧೆ, ಎಲ್ಲಿ ನಡೀತಾ ಇಲ್ಲ ದಂಧೆ? ಏನು ನಡಿ ಸರ್? ಮಿನಿ ಒಬ್ಬ ಮಿನಿಸ್ಟ್ರಿಗೆ ಹತ್ತು ಲಕ್ಷ ರೂಪಾಯಿ ಕೊಡ್ಬೇಕು ಸರ್ ಒಂದು ಸಿ ಎಲ್ ಸೆವೆನ್ ತಗೋ ಬರ್ಬೇಕಾದ್ರೆ.
ಲೈಸೆನ್ಸ್ ಇಶ್ಯೂ ಮಾಡಕ್ಕೆ ದುಡ್ಡು ಜಾಸ್ತಿ.
ಮಿನಿಸ್ಟ್ರಿಗೆ ಹತ್ತು ಲಕ್ಷ ಕೊಡ್ಬೇಕು ಸರ್. ಎಷ್ಟೋ ಜನ ಅವ್ರ ಮನೇಲಿ ಕ್ಯೂ ನಿಂತಿರ್ತಾರೆ, ನೀವು ಹೋಗಿ ನೋಡಿ ಫೋಟೋ ಹಿಡ್ಕೊಂಬನ್ನಿ ಗೊತ್ತಾಗುತ್ತೆ ಸರ್. ನಮ್ಮಲ್ಲಿ ಪರಿಸ್ಥಿತಿ ಏನಾಗಿದೆ ಸಾಹೇಬ್ರೆ ಹೇಳ್ಬಿಡ್ತೀನಿ ಕೇಳಿ. ಈಗ ನಾವು ಈಗ ಅವರು ಏನೋ ನಮ್ಮನ್ನೇನೋ ಒಂದು ಕೇಳಿರ್ತಾರೆ ಸರ್, ನಾವೇನು ಸಹಾಯ ಮಾಡಿಲ್ಲ ಅವ್ರಿಗೆ. ಚುನಾವಣೆಯಲ್ಲಿ ಕೇಳಿದಾಗ ನೀವೇನು ಸಹಾಯ ಮಾಡಲಿಲ್ಲ, ಈಗ ಯಾಕಪ್ಪ ಬಂದಿದ್ದೀರಾ ಏನು ಉತ್ತರ ಹೇಳ್ತೀರ ಅವ್ರಿಗೆ ನೀವು? ಇತ್ತೀಚಿನ ದಿನಗಳಲ್ಲಿ ಅವರೇ ಯಾವುದೋ ಒಂದು ಒತ್ತಡದಲ್ಲಿ ಸಿಲುಕೊಂಡು ಅವ್ರಿಗೆ ಬುದ್ಧಿ ಪಾಪ ಏನೇನೋ ವ್ಯತ್ಯಾಸಗಳಾಗ್ಬಿಟ್ಟಿದೆ. ಅವ್ರು ಬೇರೆಯವ್ರ ಮಾತನ್ನ ಕೇಳೋಂಥ ಪರಿಸ್ಥಿತಿನಲ್ಲಿ ಇವತ್ತಿಲ್ಲ ಅವರು. ಅರ್ಥ ಆಯ್ತಾ ನಿಮ್ಗೆ ಹೇಳ್ದದ್ದು? ಅದೇನು ನಿಮಗೆಲ್ಲ ದಿನ ಬೆಳಗ್ಗೆ ಆದರೆ ನಿಮ್ಮ ಪತ್ರಿಕೆಗಳಲ್ಲಿ ಮಾಧ್ಯಮಗಳಲ್ಲಿ ಎಲ್ಲ ದಿನಾ ಬೆಳಗ್ಗಿಂದ ರಾತ್ರಿವರೆಗೂ ನಾವು ಅದನ್ನೇ ನೋಡ್ತಾ ಇದ್ದೀವಿ. ನಾವು ಎರಡು ಹೇಳಿದ್ನಲ್ಲ ತಮಗೆ, ಎರಡು ತಿಂಗಳಿಂದ ಕಾಯ್ತಾ ಇದ್ದೀವಿ ನಾವು ಟೈಮ್ಗೆ ಸರ್. ಈಗ ನಾವು ಇಲ್ಲಿವರೆಗೂ ಆ ರೀತಿ ಇತ್ತು ಸರ್. ಇವತ್ತೇನು ಹೊಸ ಕಮಿಟಿ ಬಂದಿದೆ, ಎಲ್ಲ ಉತ್ಸುಕರಾಗಿದ್ದಾರೆ, ಯುವಕರುಗಳು ಬಂದಿದ್ದಾರೆ. ಇವರೆಲ್ಲ ನಿಂತ್ಕೊಂಡು ಈ ಸಾರಿಯಿಂದ ಅದನ್ನು ಬೇರೆ ರೀತಿಯಲ್ಲಿ ಮಾಡಬೇಕು ಅಂತ ಹೊಸ ಒಂದು ತೀರ್ಮಾನನ ತಗೊಂಡಿದ್ದೀವಿ ಸರ್. ಎಲ್ಲಿಲ್ಲ ಸರ್ ಕ್ಯಾಮ್ರಾ, ಎಲ್ಲ ಕಡೆನೂ ಇದೆ ಸರ್. ಪರಿಸ್ಥಿತಿ ಹಂಗಿಲ್ಲ. ಏನಾಗಿದೆ ಅಂದರೆ ನಮ್ಮಲ್ಲಿ ಇನ್ನೂ ಮುಗ್ಧರು ಲೈಸೆನ್ಸ್ಗಳಿದ್ದಾರೆ ಪಾಪ. ಮುಗ್ಧರು ಮುಗ್ಧರು ಅನ್ನೋಕ್ಕೆ ಯಾಕೆ ಉದಾಹರಣೆ ಕೊಡ್ತೀನಿ ಅಂದರೆ, ನಂದು ಎರಡು ಬಾರನ್ನು ಸರ್ ಎರಡು ಸಾವಿರದ ಇಸ್ವಿನಲ್ಲಿ ವಸನೇಂತಿ ಅಂತ ಒಬ್ಬರು ಡಿ ಸಿ ಇದ್ದರು. ಎರಡು ಲೈಸೆನ್ಸೇ ಕ್ಯಾನ್ಸಲ್ ಮಾಡಿಬಿಟ್ರು, ನಾವು ಉಲ್ಟಾ ಮಾತಾಡಿದೆ ಅಂತ. ಹ್ಞೂ ಸರ್, ಸಾಹೇಬ್ರೆ, ಅದೆಲ್ಲ ಎಷ್ಟಾದರೂ ನಾವು ನೋವು ಅನುಭವಿಸ್ತೀವಿ. ಆ ಅಂಗಡಿ ತಾವು ಗಲಾಟೆಗಳಾಯ್ತವಲ್ಲ, ಅದನ್ನ ನೋಡ್ಬಿಟ್ರೆ ನಾವು ಅವ್ರ ಬೊಯ್ಯ ಬೋಗಳ, ಅವ್ರನ್ನೋ ಮಾತು ನಮಗೆ ಒಂಥರ ಯಾವನಿಗೆ ಬೇಕಪ್ಪ ಈ ವ್ಯಾಪಾರ ಅನ್ನೋ ಪರಿಸ್ಥಿತಿಗೆ ನಾವು ಬಂದಿದ್ದೀವಿ ಸರ್. ಸರ್ ಸರ್ ಈ ಮಾತ್ರ ದಯಮಾಡಿ ಸರ್ಕಾರಕ್ಕೆ ಕೇಳಿ, ನಮಗೆ ಕೇಳ್ತೀರಾ? ಸರ್ಕಾರಕ್ಕೆ ಕೇಳಬೇಕಲ್ವ ತಾವು ಇದನ್ನ? ನಮ್ಗೆ ಹೇಳಿದ್ರೆ ಏನು ಪ್ರಯೋಜನ ಸರ್? ಸರ್ಕಾರ ಮೂವತ್ತಾರು ಸಾವಿರ ಕೋಟಿ ವರಮಾನ ಸರ್. ನಾವು ಈಗ ಸ್ಟಾಕು ಮಾಡ್ತಾ ಇದ್ದಾರಲ್ಲ ಸರ್, ನಮ್ಮಲ್ಲಿ ಕೇಸು ತರ್ತಾವೆಲ್ಲ ಸರ್, ಅವ್ರಿಗೆ ಒಂದು ಬಾಕ್ಸ್ಗೆ ಎರಡು ರೂಪಾಯಿ ದುಡ್ಡು ಕೊಡ್ತಾ ಇದ್ದೀವಿ ಸರ್ ನಾವಿವತ್ತು. ಒಂದು ಬಾಕ್ಸ್ನ ಎತ್ತಿ ಲೋಡ್ ಹಾಕಿದ್ರೆ ಎರಡು ರೂಪಾಯಿ ಕೊಡ್ತಾ ಇದ್ದೀವಿ ಅವ್ರಿಗೆ. ನಾವು ನಾನ್ನೂರು ಬಾಕ್ಸ್ ತಗೊಂಡ್ರೆ ಎಂಟುನೂರು ರೂಪಾಯಿ ದುಡ್ಡು ಸಿಗುತ್ತೆ ಅವ್ರಿಗೆ. ಒಬ್ಬ ಹಮಾಲಿ ಇವತ್ತು ಸರ್ ಒಂದು ಸಾವಿರ ರೂಪಾಯಿ ಸಾವಿರದ ಐದುನೂರು ರೂಪಾಯಿ ಇಲ್ಲದೆ ಯಾವುದೇ ಹಮಾಲಿನೂ ಮನೆಗೆ ಹೋಯ್ತಾ ಇಲ್ಲ ಸರ್. ಈಗ ಎರಡೂವರೆ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಹೋದ ವಾರ ಬೆಂಗಳೂರಿನವ್ರು ತೀರ್ಮಾನ ಮಾಡೇ ಬಿಟ್ಟಿದ್ರು ಎರಡೂವರೆ ಕೊಟ್ಬಿಡಿ ಅಂತ. ನಾವು ತಡೆ ಹಿಡ್ದಿದ್ದೀವಿ ಅದನ್ನ. ಇಲ್ಲಪ್ಪ, ರಾಜ್ಯ ವ್ಯಾಪ್ತಿ ಪಡೆದು ನಿನಗೆ ತೀರ್ಮಾನ ತಗೊಳ್ಳೋಣ, ಪೆಂಡಿಂಗ್ ಇಡಿ ಅಂತ ಸರ್. ಅದನ್ನ ಮಾದೇವಪ್ಪ ಅದನ್ನ ಮಾದೇವಪ್ಪ ಸಾಹೇಬರು ಕಲಾಮಂದಿರದಲ್ಲಿ ಹೇಳಿದ್ರಲ್ಲ ಮಾತನ್ನ. ಒಂದು ಕಾಲದಲ್ಲಿ ಲಿಕ್ಕರ್ನವ್ರ ಮಾಫಿಯಾ ಇತ್ತು, ಇಡೀ ಸರ್ಕಾರನೇ ಅವ್ರ ಕಂಟ್ರೋಲ್ ಇಟ್ಕೊಂಡಿದ್ರು ಅಂತ. ಈಗ ಬೇಕಾದಷ್ಟು ಮಾಫಿಯಾಗಳು ಬಂದ್ಬಿಟ್ಟಿದ್ದಾವೆ, ಅದೆಲ್ಲ ಹೊಟ್ಟೋಯ್ತು. ಈಗ ಈಗ ನಾವು ಕೊನೆ ಪಟ್ಟಿಲಿರೋರು. ಈಗ
ಏನು ಒಬ್ಬ ಚುನಾವಣೆ ಅಧಿಕಾರಿನ ಅಪಾಯಿಂಟ್ ಮಾಡಿ ಏನು ಒಂದು ಸಂಘ ಸಂಸ್ಥೆಗಳಲ್ಲಿ ಯಾವ ವಿಧಿವಿಧಾನದಲ್ಲಿ ನಡೆಯುತ್ತೋ, ಯಾವುದು ನಮ್ಮ ಬೈಲಾ ಹೇಳುತ್ತೋ, ಕೋಆಪರೇಟಿವ್ ಆ್ಯಕ್ಟ್ ಏನು ಹೇಳುತ್ತೋ ಅದ್ರ ಪ್ರಕಾರನೇ ಎಲೆಕ್ಷನ್ ಮಾಡಿದ್ದೀವಿ. ಎಲೆಕ್ಷನ್ ಮಾಡಿ ಏಳನೇ ತಾರೀಕು ಜನ್ವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎ ಜಿ ಎಮ್ ಇತ್ತು. ಅವ ಅವತ್ತು ನಾವು ಅರಿ ಅವಿರೋಧವಾಗಿ ಆಯ್ಕೆ ಮಾಡ್ಕೋಬೇಕು ಅಂತಿದ್ವಿ. ಅವಿರೋಧ ಆಯ್ಕೆ ಬೇಡಿ, ಅವಿ ಅವಿರೋಧ ಆಯ್ಕೆ ಬೇಡಿ, ಚುನಾವಣೆ ಮಾಡಿ ಅಂತ ಕೆಲವು ನಮ್ಮ ಸಂಘದ ಮೆಂಬರ್ಗಳು ಅಲ್ಲದೆ ಇರೋರು ಬಂದು, ಅವತ್ತು ದುಡ್ಡು ಕಟ್ಟಿಲ್ಲದೆ ಇರೋರು, ಮೆಂಬರ್ಗಳಲ್ಲದೆ ಇರೋರೆಲ್ಲ ಬಂದು ನಮ್ಮ ಮೇಲೆ ಒತ್ತಡ ಹೇರಿದ್ರು. ಆದರೂ ನಾವು ಚುನಾವಣೆ ಮಾಡೋಣ ಅಂತ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಅನೌನ್ಸ್ ಮಾಡಿ ಎಲ್ಲ ನಮಗೆ ಎಲಿಜಿಬಲ್ ವೋಟರ್ಸ್ ಲಿಸ್ಟ್ ರೆಡಿ ಮಾಡಿ ಎಲ್ಲ ಇದನ್ನೆಲ್ಲ ಮಾಡೋಕ್ಕೆ ಏಳೆಂಟು ತಿಂಗಳು ಟೈಮ್ ಹಿಡೀತು. ಈ ಮಧ್ಯದಲ್ಲಿ ನಮ್ಮ ಮೇಲೆ ಪುನಃ ಕಂಪ್ಲೇಂಟ್ ಕೊಟ್ಟು ನಮ್ಮ ಸಂಘನ ಸೂಪರ್ ಸೀಡ್ ಮಾಡಬೇಕು ಅಂತೆಲ್ಲ ಸರ್ಕಾರದ ಲೆವೆಲ್ವರೆಗೂ ಒತ್ತಡ ಹಾಕಿದರು. ಆದರೂ ನಾವು ನ್ಯಾಯಬದ್ಧವಾಗಿದ್ದು ಯಾವುದೇ ಕಾನೂನು ತೊಡಕುಗಳಿಲ್ಲದೆ ಇದ್ದಂಗೆ ನಮ್ಮ ಸಂಘನ ನಡೆಸ್ಕೊಂಬಂದಿದ್ದೀವಿ. ಇಲ್ಲಿ ಯಾವುದೇ ಯಾರು ಒಬ್ರಿಗೊಬ್ರು ಲಾಭ ಪಡ್ಕೊಳ್ಳೋಕ್ಕೆ ಅಂತ ಏನಿಲ್ಲಿ ನಾವು ಯಾರೂ ಸದಸ್ಯರಾಗಿಲ್ಲ ಅಥವಾ ಅಧ್ಯಕ್ಷರಾಗಲಿ ಉಪಾಧ್ಯಕ್ಷರಾಗಲಿ ಕಾರ್ಯದರ್ಶಿ ಆಗಲಿ ಆಗಿಲ್ಲ. ಇಲ್ಲಿ ನಾವು ವೈಯಕ್ತಿಕವಾದ ಕಾರಣಗಳೇನಿಲ್ಲ, ಸಂಘದ ಕ್ಷೇಮಾಭಿವೃದ್ಧಿ ಮತ್ತು ಸಂಘದ ಉಳಿತ ಇದು ನಮ್ಮ ಮುಖ್ಯ ಮುಖ್ಯವಾದ ಮುಖ್ಯವಾದ ಉದ್ದೇಶ ಇಲ್ಲಿ ನಾವಿರೋದು. ಹಂಗಾಗಿ ಈ ಸಲ ನಾವು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಅನೌನ್ಸ್ ಮಾಡಿ ಎಲ್ಲರಿಗೂ ಒಂದು ಪೇ ಒಂದೂವರೆ ತಿಂಗಳು ಕಾಲಾವಕಾಶ ಕೊಟ್ವಿ. ಈ ಏನು ಸಂಘ ಕಟ್ಟಬೇಕಾಗಿರೋಂಥ ಬಾಕಿ ಹತ್ತತ್ತು ವರ್ಷದಿಂದ ಹಿಂದೆ ಇರೋರಿಗೆಲ್ಲ ಲೆಟರ್ ಕೊಟ್ವಿ, ಎಲ್ಲರಿಗೂ ಆರ್ ಪಿ I D ಮಾಡಿದ್ದೀವಿ, ಎಲ್ಲ ಕ್ರಮಬದ್ಧವಾಗಿ ಮಾಡಿದ್ದೀವಿ, ಚುನಾವಣೆ ಅಧಿಕಾರಿನ ಅಪಾಯಿಂಟ್ ಮಾಡಿದ್ದೀವಿ, ಅವ್ರಿಗೆ ಆದಂಥ ಒಂದು ಫೀಸ್ ಕಟ್ಟಿದ್ದೀವಿ, ಆಮೇಲೆ ಮೈಸೂರು ಡಿ ಆರ್ ಆಫೀಸ್ಗೆ ಲೆಟರ್ ಬರೆದಿದ್ದೀವಿ, ನಮ್ಮ ಚುನಾವಣೆ ಪ್ರೊಸೀಡಿಂಗ್ಸ್ ಎಲ್ಲರಿಗೂ ಕಳಿಸಿದ್ದೀವಿ. ಎಲ್ಲ ಮಾಡಿ ಏಳು ದಿನ ಕಾಲಾವಕಾಶ ನಾಮಿನೇಷನ್ ಫೈಲ್ ಮಾಡೋಕ್ಕೆ ಕೊಟ್ಟಿದ್ವಿ. ಏಳು ದಿನದಲ್ಲಿ ಹದಿನೆಂಟು ಜನ ಫೈಲ್ ಮಾಡಿದ್ರು ಡೈರೆಕ್ಟರ್ ಪೋಸ್ಟ್ಗೆ. ಅದರಲ್ಲಿ ಒಬ್ಬರು ವಾಪಸ್ ತಗೊಂಡ್ರು, ಹಂಗಾಗಿ ಯುನಾನಮಸ್ ಆಗಾಯಿತು. ಈಗ ಹದಿನೆಂಟು ಜನದ್ದು ಹೋದ ಭಾನುವಾರ ಅಂದರೆ ಇಪ್ಪತ್ತೊಂಬತ್ತನೇ ತಾರೀಕು ಎ ಜಿ ಎಮ್ ನಡೀತು. ಎ ಜಿ ಎಮ್ ನಡೆದಂತೂ ನಡೆದ ತದನಂತರದಲ್ಲಿ ಇವತ್ತು ಇವತ್ತು ಉಪಾಧ್ಯಕ್ಷರು, ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ, ಖಜಾಂಚಿ ಆಯ್ಕೆ ಆಯಿತು. ಅದು ನಮ್ಮ ನಮ್ಮಲ್ಲಿ ಈ ಥರ ಒಡಕಿರೋದು ಬೇಡಿ ಅಂದ್ಬಿಟ್ಟು ನಾವು ಯುನಾನಿಮಸ್ ಆಗಿ ಅದನ್ನು ಆಯ್ಕೆ ಮಾಡ್ಕೊಂಡ್ವಿ. ಹಂಗಾಗಿ ಈ ಸಂಘನ ನಾವೆಲ್ಲ ಬಲಪಡಿಸಿ ಉಳಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ಈಗ ಆಲ್ರೆಡಿ ನಮ್ಮ ಅಧ್ಯಕ್ಷರು ನಮ್ಮ ರೂಪರೇಷೆಗಳು, ನಮ್ಮ ಮುಂದೆ ಏನೇನು ನಮ್ಮ ಮುಂದೆ ಪ್ಲ್ಯಾನ್ಗಳಿದೆ ಎಲ್ಲ ಹೇಳಿದ್ದಾರೆ. ಮುಂದಕ್ಕೆ ಇನ್ನು ಮುಂದಕ್ಕೆ ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡು ಹೋಗ್ತೀವಿ ಅನ್ನೋ ಇದಿದೆ. ಹಾಗೂ ಈ ಸಂದರ್ಭದಲ್ಲಿ ಹೊಸ್ದಾಗಿ ಆಯ್ಕೆಯಾಗಿರುವ ಎಲ್ಲ ಡೈರೆಕ್ಟರ್ಗಳು, ಎಲ್ಲ ನನ್ನ ಸನ್ನದ್ಧ ಮಿತ್ರರಿಗೆ ಶುಭ ಕೋರ್ತೀನಿ, ಅಧ್ಯಕ್ಷರಿಗೂ ಶುಭ ಕೋರ್ತೀನಿ, ಉಪಾಧ್ಯಕ್ಷರು ಇರ್ಬೋದು, ಖಜಾಂಚಿ ಇರ್ಬೋದು, ಎಲ್ಲರಿಗೂ ಶುಭ ಕೋರ್ತೀನಿ, ಮಾಧ್ಯಮ ಮಿತ್ರರಿಗೂ ಶುಭ ಕೋರ್ತಾ ಎರಡು ಮಾತನ್ನ ಮುಗಿಸ್ತೀನಿ. Bengaluru metro city international airport ಇದೆ, ಹಂಗಾಗಿ ಟ್ವೆಂಟಿ ಫೋರ್ ಅವರ್ಸ್ ಕಮ್ಯುಟೇಷನ್ ನಡೀತಾ ಇರುತ್ತೆ. ಯಾರೋ ಒಬ್ಬ ಮೂರು ಗಂಟೆಗೆ ಬಂದು ಇಳಿತಾನೆ, ಅವನಿಗೆ ಊಟ ತಿಂಡಿ ಫೆಸಿಲಿಟಿ ಬೇಕಿರುತ್ತೆ, ಡ್ರಿಂಕ್ಸ್ ಫೆಸಿಲಿಟಿ ಬೇಕಿರುತ್ತೆ.
ಮುಗೀತು ಹೇಳ್ಬಿಡಿ.
ಇದು ನೀವು ಫಾರಿನ್ ಕಂಟ್ರಿಗೆ ಹೋದರೆ ಇವೆಲ್ಲ ಇದೆ, ಅಮೇರಿಕಾಗೆ ಅಥವಾ ಯುರೋಪ್ ಕಂಟ್ರೀಸ್ಗೆ ಹೋದರೆ ಈ ಥರ ಇದೆ. ಆ ಥರ ನಮ್ಮ ಡೆಲ್ಲಿ, ಬಾಂಬೆ, ಚಂಡೀಗಢ, ಚೆನ್ನೈ, ಕ್ಯಾಲ್ಕಟಾ ಎಲ್ಲ ಮೆಟ್ರೋ ಸಿಟೀಸಲ್ಲೂ ಇರೋದ್ರಿಂದ ಇದು ನಮ್ಮ ಬೆಂಗಳೂರಲ್ಲಿ ಇರಲಿಲ್ಲ, ಹನ್ನೆರಡು ಗಂಟೆಗಿತ್ತು. ಹಂಗಾಗಿ ಅದನ್ನು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇರೋದ್ರಿಂದ ಅವಾಗ ಏನು ಮಾಡ್ತಾರೆ, ಫಾರಿನ್ ಟೂರಿಸ್ಟು ಡೆಸ್ಟಿನೇಷನ್ ಚೇಂಜ್ ಮಾಡ್ತಾರೆ, ಬೆಂಗಳೂರಿಗೆ ಬರೋಲ್ಲ ಅವರು, ಅವರು ಡೆಲ್ಲಿಗೋ ಬಾಂಬೆಗೋ ಇಳ್ಕೋತಾರೆ. ಹಂಗಾಗಿ ಮೈ ಬೆಂಗಳೂರಲ್ಲಿ ಅದನ್ನು ಮಾಡಿಕೊಟ್ಟಿದ್ದಾರೆ. ಮೈಸೂರಲ್ಲಿ ಯಾವುದೇ ಈ ಥರ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಗಲಿ, ಲೇಟ್ ನೈಟ್ ಬರೋಂಥ ಟೂರಿಸ್ಟ್ ಇಲ್ಲದೆ ಇರೋದ್ರಿಂದ ಅದರದ್ದು ಪ್ರಶ್ನೆನೇ ಬರೋಲ್ಲ. ದಯಮಾಡಿ ಬರೋದು ಬೇಡಿ. ಹತ್ತು ಹನ್ನೊಂದು ಗಂಟೆಗೆ ಇರೋದು ಹತ್ತುವರೆಗೆ ಬಾಗಿಲು ಹಾಕ್ಬಿಟ್ರೆ ಸಾಕು ಅನ್ನೋದು. ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಅದು ಮಾಡ್ತಿದ್ರೆ ತಪ್ಪು. ಫಸ್ಟ್ ಆಫ್ ಆಲ್ ಅವ್ರು ಮಾರಾಟ ಮಾಡೋದೇ ತಪ್ಪು. ಅಧಿಕಾರಿಗಳು ಇದರಿಂದ ಲಾಭ ಪಡ್ಕೋತಾ ಇದ್ದಾರೆ ಸರ್. ಹಿಂದೆನೇ ನಾವು ಸುಮಾರು ವಿಚಾರಗಳೆಲ್ಲ ಎತ್ತಿದ್ದೀವಿ ಸರ್. ಡಾಬಾಲ್ ಮಾರಾಟ ಮಾಡೋದಿರ್ಬೋದು, ಕ್ಲಬ್ಬಲ್ಲಿ ಮಾರಾಟ ಮಾಡೋದಿರ್ಬೋದು, ಇದನ್ನೆಲ್ಲ ಪದೇ ಪದೇ ನಾವು ಮನವಿಗಳನ್ನ ಕೊಟ್ಟಿದ್ದೀವಿ. ಅಧಿಕಾರಿಗಳು ಇದ್ರ ಬಗ್ಗೆ ತಲೆ ಕೆಡಿಸ್ಕೋತಾ ಇಲ್ಲ. ನಾವು ಐದು ರೂಪಾಯಿ ಕೊಟ್ಟರೆ ಡಾಬಾದವರು ಅವರು ಇವರು ಎಲ್ಲ ಇಪ್ಪತ್ತೈದು ರೂಪಾಯಿ ಕೊಡ್ತಾರೆ. ಹಂಗಾಗಿ ಅವರು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.